Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಂಗಲ್ಸ್ ಕಲೆಕ್ಷನ್ಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಎಲ್ಲಾನು ಕೂಡ ಕಂಪ್ಲೀಟ್ಲಿ ಮ್ಯಾನುಫ್ಯಾಕ್ಚರ್ ಹಾಗೆ ನಿಮಗೆ ಹೋಲ್ಸೇಲ್ ಕಲೆಕ್ಷನ್ಸ್ ಗಳಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ರಿಟೇಲ್ ಆಪ್ಷನ್ಸ್ ಇರೋದಿಲ್ಲ. ಹಾಗೆ ನಿಮಗೆ ಇಲ್ಲಿ ಪ್ಲಾಸ್ಟಿಕ್ ಬ್ಯಾಂಗಲ್ಸು, ಹಾಗೆ ನಿಮಗೆ ಮೆಟಲ್ ಬ್ಯಾಂಗಲ್ಸು, ಥ್ರೆಡ್ ಬ್ಯಾಂಗಲ್ಸು, ಗಾಜಿನ ಬ್ಯಾಂಗಲ್ಸ್ಗಳು, ಹಾಗೆ ರೇನ್ ಡ್ರಾಪ್ ಅಲ್ಲಿ ಇರುವಂತದ್ದು ತುಂಬಾನೇ ಟ್ರೆಂಡಿಂಗ್ ಆಗಿರುವಂತದ್ದು ರೇನ್ ಡ್ರಾಪ್, ಅದರಲ್ಲಿ ತುಂಬಾನೇ ವೆರೈಟೀಸ್ ಗಳನ್ನ ನೋಡಬಹುದು. ಹಾಗೆ ರಿಟರ್ನ್ ಗಿಫ್ಟ್ ಬೇಕಾಗಿರುವಂತಹ ವರಮಹಾಲಕ್ಷ್ಮಿಗೆ ನಿಮಗೆ ಒಳ್ಳೆ ಕಲೆಕ್ಷನ್ಸ್ಗಳು, ಬ್ಯಾಂಗಲ್ ಕಲೆಕ್ಷನ್ಸ್ಗಳು ಕೂಡ ಇವ್ರ ಹತ್ರ ನೀವು ನೋಡಬಹುದು. ಇವತ್ತು ನಾನು ನಿಮಗೆ ಕಂಪ್ಲೀಟ್ ಮಾಹಿತಿ ಅಂದ್ರೆ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಅಪ್ ಟು ದೊಡ್ಡೋರ್ವರೆಗೂ ಕೂಡ ಸಿಗುವಂತ ಪ್ರತಿಯೊಂದು ಕಲೆಕ್ಷನ್ಸ್ಗಳು, ಹಾಗೆ ನಿಮಗೆ ಗುಜರಾತಿ ಸ್ಟೈಲ್ ಅಲ್ಲಿ ತುಂಬಾನೇ ವೆರೈಟೀಸ್ಗಳು ಫ್ಯಾನ್ಸಿ ಇರುವಂತದ್ದೆಲ್ಲನೂ ಕೂಡ ನೀವು ಇವತ್ತು ಇವ್ರ ಹತ್ರ ನೀವು ನೋಡಬಹುದು friends. Fancy bangles, bridal bangles, ಹಾಗೆ ಮದುವೆ ಶುಭ ಸಮಾರಂಭಗಳಿಗೆ ಬೇಕಾಗಿರುವಂತಹ ಕಪ್ಪು ಬಳೆಗಳು, ಹಾಗೆ ನಿಮ್ಗೆ ಗ್ಯಾರಂಟಿ ಬ್ಯಾಂಗಲ್ಸ್ಗಳು, ನಿಮ್ಗೆ ಎಲ್ಲಾನು ಕೂಡ ನಿಮ್ಗೆ ಒಂದೇ ಜಾಗದಲ್ಲಿ ನೀವು ಇವತ್ತು ನೋಡ್ಬೋದು ಫ್ರೆಂಡ್ಸ್. ಎಷ್ಟು ಕಲೆಕ್ಷನ್ಸ್ ಗಳಿರುತ್ತೆ ಅಂದ್ರೆ ಆದಷ್ಟು ನಾನು ನಿಮ್ಗೆ ಸಾಧ್ಯವಾದಷ್ಟು ನಾನು ನಿಮ್ಗೆ ವಿಡಿಯೋದಲ್ಲಿ ನಾನು ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಿರ್ತೀನಿ. ಟೋಟಲಿ 4 ಫ್ಲೋರ್ ಆಗಿರೋದ್ರಿಂದ ತುಂಬಾನೇ ಕಲೆಕ್ಷನ್ಸ್ ಗಳಿರುತ್ತೆ. ಆದ್ರೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಮಾತ್ರ ಇವತ್ತು ನಾನು ನಿಮ್ಗೆ ತೋರಿಸಿರುವಂತದ್ದಾಗಿರುತ್ತೆ. ಇವಾಗ ನಾನು ನಿಮ್ಗೆ ಗಾಜಿನ ಬ್ಯಾಂಗಲ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಗಾಜಿನ ಬ್ಯಾಂಗಲ್ಸ್ ಅಲ್ಲಿ ನಿಮ್ಗೆ ಸುಮಾರು ವೆರೈಟೀಸ್ ಗಳನ್ನ ನೋಡ್ಬೋದು ಫ್ರೆಂಡ್ಸ್. ನಿಮ್ಗೆ ಇದರಲ್ಲಿ ನಿಮಗೆ ಇವಾಗ ಬರ್ತಾ ಇರುವಂತಹ ಹಬ್ಬಗಳಿಗೆ ಸಾಮಾನ್ಯವಾಗಿ ಗ್ರೀನು, ರೆಡ್, ಮರೂನ್ ಅಲ್ಲಿ ತುಂಬಾನೇ ನೋಡ್ತಾ ಇರುವಂತದ್ದಾಗಿರುತ್ತೆ. ಆದ್ರೆ ಇವತ್ತು ನಾನು ನಿಮ್ಗೆ ಪ್ರತಿ ಒಂದು ಐಟಮ್ಸ್ ಇವ್ರ ಹತ್ರ ಏನೇನ್ ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರುವಂತ ಎಲ್ಲಾ ಕಲೆಕ್ಷನ್ಸ್ ಗಳಲ್ಲಿ ನಿಮ್ಗೆ ವಿಡಿಯೋ ಕಾಲ್ ಆಪ್ಷನ್ಸ್ ಇರೋದಿಲ್ಲ. ಓನ್ಲಿ ಫಾರ್ ಫೋಟೋಸ್ ಕಳಿಸ್ತಾರೆ ವಾಟ್ಸ್ಆಪ್ ಅಲ್ಲಿ ನಿಮ್ಗೆ. ಅದನ್ನ ನೋಡ್ಕೊಂಡು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅದರ ಪ್ರೈಸ್ ಸಮೇತ ಅವರು ನಿಮ್ಗೆ ಮೆನ್ಷನ್ ಮಾಡಿ ಕೂಡ ಕಳಿಸ್ಕೊಡ್ತಾರೆ. ಅದಿಷ್ಟ ಆಯ್ತು ಅಂದ್ರೆ ನಿಮ್ಗೆ ಕೊರಿಯರ್ ಫೆಸಿಲಿಟಿಲಿ ನಿಮ್ಗೆ ಅದನ್ನ ಕಳಿಸ್ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರುತ್ತೆ, ಆಲ್ ಓವರ್ ಇಂಡಿಯಾ ಕೂಡ ಇರುತ್ತೆ. ಹಾಗಾಗಿ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ನಾನು ನಿಮ್ಗೆ ಇವತ್ತು ತೋರಿಸಿರುವಂತ ವಿಡಿಯೋದಲ್ಲಿ ಪ್ರತಿ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಮಾತ್ರ ತೋರಿಸಿದೀನಿ. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಇನ್ನು ಈ ಲೊಕೇಶನ್ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ನಿಮ್ಗೆ KR market ಇಂದ ಬಂದ್ರೆ ಅವೆನ್ಯೂ ರೋಡ್ ಆಗಿರುತ್ತೆ. ಈ ಅವೆನ್ಯೂ ರೋಡ್ ಇಂದ ನಿಮ್ಗೆ ಕುಂಬಾರ್ಪೇಟ್ಗೆ ಹೋಗುವಂತಹ ದಾರಿ. ಸೊ ಕುಂಬಾರ್ಪೇಟ್ಗೆ ಹೋಗ್ಬೇಕಾದ್ರೆ ನೀವು ನೋಡಬಹುದು, ಇಲ್ಲಿ ನಿಮ್ಗೆ ಟ್ರಾನ್ಸ್ಫಾರ್ಮರ್ ರೈಟ್ ಸೈಡ್ ಅಲ್ಲಿ ನೀವು ನೋಡ್ತಾ ಇದ್ರಲ್ಲ ಬ್ಲೂ ಕಲರ್ ಅಲ್ಲಿ. ಸೊ ಇದು ನೀವು ಸ್ಕೈ ಬ್ಲೂ ಕಲರ್ ನೋಡ್ತಿದ್ರೆ ಇದು ಟ್ರಾನ್ಸ್ಫಾರ್ಮರ್ ಇದೆ. ಇದು ನಿಮ್ಗೊಂದು ಎಕ್ಸಾಕ್ಟ್ ಅಡ್ರೆಸ್ ಆಗಿರುತ್ತೆ, ಲೊಕೇಶನ್ ಆಗಿರುತ್ತೆ, ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಹಿಂಗೆ ಮುಂದೆ ಬಂದ್ರೆ ನಿಮ್ಗೆ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಆರ್ಚ್ ಕೂಡ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಆರ್ಚ್ ಏನಿದೆ ಇದು ನಿಮ್ಗೆ ಒಂದು ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಆರ್ಚ್ ಏನಿದೆ ಅದ್ರ ಫಸ್ಟ್ ರೈಟ್ ಅಲ್ಲಿ ನೀವು ತಗೊಳ್ಬೇಕಾಗುತ್ತೆ. ಇದನ್ನ ಓಕೆ ರೋಡ್ ಅಂತಾನು ಕೂಡ ಹೇಳ್ತಾರೆ. ಹೀಗೆ ಸ್ವಲ್ಪ ನೀವು ಮುಂದೆ ಬಂದ್ರೆ ರೇಖಾ ಫ್ಯಾಷನ್ ಕೂಡ ನೋಡಿದ್ರಲ್ವಾ, ಅದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ನಿಮ್ಗೆ ಇದು Medarpet ಅಂತ ರೋಡ್ ಆಗಿರುತ್ತೆ. ಗೂಗಲ್ ಅಲ್ಲೂ ಕೂಡ ಸರ್ಚ್ ಮಾಡಿದ್ರೆ ನಿಮ್ಗೆ Medarpet ಅಂತ ಹಾಕಿದ್ರೆ ನಿಮಗೆ ಈಸಿಯಾಗಿ ಲೊಕೇಶನ್ ಕೂಡ ಬರುತ್ತೆ. If in case confusion ಆಯಿತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮ್ಮನ್ನ ಕರ್ಕೊಂಡು ನಿಮ್ಗೆ ಆ ಲೊಕೇಶನ್ ಅಲ್ಲಿ ಬ್ಯಾಂಗಲ್ಸ್ ಗಳನ್ನ ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಅವರು ಒಬ್ರನ್ನ ಕಳ್ಸ್ಕೊಡ್ತಾರೆ, ಅವರು ನಿಮ್ಮನ್ನ ಕರ್ಕೊಂಡು ಬರ್ತಾರೆ. ಸೊ ಇವಾಗ ನೀವು ಉಮಾ ನಾವೆಲ್ಟಿ ಅಂತ ನೋಡಿದ್ರೆ ಅದ್ರ ಪಕ್ಕದಲ್ಲೇ ಬರುವಂತದ್ದು ರಾಮದೇವ್ ಬ್ಯಾಂಗಲ್ಸ್ ಅಂತ. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್, ಟೋಟಲಿ 4 ಫ್ಲೋರ್ ಇರುವಂತಹ ಕಲೆಕ್ಷನ್ಸ್ ಗಳು ಇವತ್ತು ನಾನು ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡಿರೋದು. I hope ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬರೋಣ.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಹೇಳಿ ಸರ್, ನಿಮ್ಮ ಶಾಪ್ ನೇಮು?
ನಮ್ದು ಶಾಪ್ ನೇಮ್ ರಾಮದೇವ್ ಬ್ಯಾಂಗಲ್ಸ್, Kumbarpet ಮದಾರ್ಪೇಟೆನಲ್ಲಿ ಬರುತ್ತೆ.
ಓಕೆ, ಎಲ್ಲಿ ಬರುತ್ತೆ ಇದು ಲೊಕೇಶನ್? ಮೇದರ್ಪೇಟಲ್ಲಿ ಬರೋಂಥದ್ದು.
ಹಾಂ.
ಸೊ ನಿಮ್ಮ ಹತ್ರ ಏನೇನು ಕಲೆಕ್ಷನ್ಸ್ಗಳು ಸಿಗ್ಬೋದು ಬ್ಯಾಂಗಲ್ಸ್ಗಳಲ್ಲಿ?
ಬ್ಯಾಂಗಲ್ಸ್ನಲ್ಲಿ ಆಲ್ ವೆರೈಟಿ ಸಿಗುತ್ತೆ. Plastic all variety, plastic, metal, glass, all variety ಸಿಗುತ್ತೆ ಬ್ಯಾಂಗಲ್ಸ್ನಲ್ಲಿ.
All varieties.
ಫುಲ್ ವೆರೈಟಿ.
ಓಕೆ, ಈಗ ರನ್ನಿಂಗ್ ಇರೋದು ರೈನ್ ಡ್ರಾಪ್, ಸೊ ಅದು ಕೂಡ ಸಿಗುತ್ತೆ.
Raindrop bangles selling ಪರವಾಗಿಲ್ಲ.
ರಿಟರ್ನ್ ಗಿಫ್ಟ್ ಆಗಿರುವಂತ ಬ್ಯಾಂಗಲ್ಸ್ಗಳು ಸಿಗುತ್ತೆ.
ಸಿಗತ್ತೆ,
ಸೊ ಮಕ್ಕಳಿಗೆ ಬೇಕಾಗಿರುವಂತದ್ದು ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ದೊಡ್ಡವ್ರಿಗೆ ಸಿಗುತ್ತೆ, ಮಕ್ಕಳಿಗೆ ಸಿಗುತ್ತೆ.
ಮ್ಯಾನುಫ್ಯಾಕ್ಚರ್ ಹೇಗೆ ಸರ್ ಇದು?
ಯಾವುದು?
ಇದೆಲ್ಲ ನಿಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್?
ಹಾಂ, ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ಇದೆ.
ಓನ್ ಮ್ಯಾನುಫ್ಯಾಕ್ಚರ್ ಇದೆ.
ಹಾಂ, ಸ್ಟಾರ್ಟಿಂಗ್ ಪ್ರೈಸ್ 10 ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಶುರು ಆಗುತ್ತೆ? 10 ರುಪೀಸ್ ಇಂದ ಸಿಗುತ್ತೆ.
10, 12, 15, 20, 30 ಆ ರೇಟ್ನಲ್ಲಿ ಸಿಗುತ್ತೆ. ಯಾವ ಥರ ಕ್ವಾಲಿಟಿ ಬೇಕಾ ಆ ಥರ ಕ್ವಾಲಿಟಿ ಸಿಗುತ್ತೆ.
ಓಕೆ, ಈಗ ಹಬ್ಬಕ್ಕೆ, ಈಗ ವರಮಹಾಲಕ್ಷ್ಮಿಗೆ ಸೊ ಬಂಡಲ್ ಬಂಡಲ್ ತಗೊಳ್ಬೇಕಾ ಇಲ್ಲ ಸಿಂಗಲ್ ಪೀಸಸ್ ಏನಾದ್ರು ಕೊಡ್ತೀರಾ ಇಲ್ಲ ಹೇಗೆ?
ಸಿಂಗಲ್ ಯಾವುದು ಕೊಡೋದಿಲ್ಲ, ಹೋಲ್ಸೇಲ್ ಅಂಗಡಿ ಇದೆ ಮಾತ್ರ.
ಹೋಲ್ಸೇಲ್
ಅಂಗಡಿ ಅವ್ರಿಗೆ ಮಾತ್ರ ಕೊಡ್ತೀನಿ, ರಿಟೇಲ್ ಕೊಡೋದಿಲ್ಲ.
ರಿಟೇಲ್ಗೆ
ಇಲ್ಲ ಮಿನಿಮಮ್ ಯಾರಿಗೆ ಫಂಕ್ಷನ್ ಇರುತ್ತೆ ಜಾಸ್ತಿ 5,000 10,000 ಐಟಮ್ ಬೇಕಾ ಕೊಡ್ತೀನಿ.
ಕೊರಿಯರ್ ಮಿನಿಮಮ್ 5,000 ಇರಲೇಬೇಕು.
ಅದು 5,000 ಮಿನಿಮಮ್.
ಸೊ ಕೊರಿಯರ್ ಫೆಸಿಲಿಟಿನೂ ಇರುತ್ತಾ? ವಿಡಿಯೋ ಕಾಲ್ ಆಪ್ಷನ್ಸ್ ಏನಾದ್ರು ಇರುತ್ತಾ?
ಹಾಂ, ಕೊರಿಯರ್ ವಿಡಿಯೋ ಕಾಲ್ ಇಲ್ಲ, ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ತೀನಿ.
ಹಾ, ಫೋಟೋ ಕಳಿಸ್ತಾರೆ, ಅವ್ರು ಸೆಲೆಕ್ಷನ್ ಮಾಡಿರುವಂತದ್ದು ತಗೊಳ್ಬೋದು.
ಅವ್ರು ಸೆಲೆಕ್ಷನ್ ಮಾಡ್ತಾರೆ, ಅವ್ರು ಸೆಲೆಕ್ಷನ್ ಮಾಡಿ ಹೇಳ್ತಾರೆ, ನಾನು ಕಳಿಸ್ತೀನಿ. ಪೋರ್ಟರ್ ಸಿಸ್ಟಮ್ ಇದೆ, ಟೂ ವೀಲರ್ ಆ್ಯಪ್ ಇದೆ ಪೋರ್ಟರ್, ಅದು ಮಾಡ್ಕೊಂಡು ಅವ್ರ ಲೊಕೇಶನ್ ಕಳಿಸ್ತಾರೆ, ನಾನು ಕಳಿಸ್ಬಿಡ್ತೀನಿ ಐಟಮ್.
ಓಕೆ ಓಕೆ, ಸೂಪರ್.
ನಿಮಗೆ ಅವ್ರು ಮಾರಕ್ಕೆ, ಹೋಲ್ಸೇಲ್ ಮಾರಕ್ಕೆ
ನೋಡಿ ಕಲೆಕ್ಷನ್ಸ್. ಈಗ ಮಿನಿಮಮ್ ಇವಾಗ ಹಬ್ಬ ಟೈಮ್ ಇರೋದ್ರಿಂದ ಬಂಡಲ್ ಮಾತ್ರ ಬೇಕು ಅಂತ ಆತರ ಬಂದವ್ರಿಗೆ ಏನಾದ್ರು ಕೊಡ್ಬೋದಾ ನೀವು?
ಇಲ್ಲ, ಒಂದೊಂದು ಬಂಡಲ್ ಯಾರಿಗೆ minimum Wholesale only for minimum 5 bundle, 10 bundle, 15 bundle, 20 bundle ಆ ಥರ ಕೊಡ್ತೀನಿ.
ಒಂದ್ ಬಂಡಲ್ ಕೂಡ ನೀವು ಕೊಡೋದಿಲ್ಲ, completely wholesale. wholesale ತಗೊಳ್ಬೇಕಾಗುತ್ತೆ. ಓಕೆ ಓಕೆ,
ಅವ್ರು ಸೇಲ್ ಮಾಡೋಕೆ ಕೊಡ್ತೀನಿ ಆ ಥರ. ಇವಾಗ ಹೊಸ ಇಷ್ಟ ವ್ಯಾಪಾರ ಸ್ಟಾರ್ಟ್ ಮಾಡ್ತಾರೆ ಅವರು ಯಾವುದು, ಅವ್ರಿಗೆ ಸ್ವಲ್ಪ ಸ್ವಲ್ಪ ಏನು ರೇಂಜ್ನಲ್ಲಿ ಬೇಕಾ ಕೊಡ್ತೀನಿ.
ಹಾ ಹೌದು.
ಕಮ್ಮಿ ರೇಟ್ನಲ್ಲಿ ಬೇಕಾ ಸಿಗುತ್ತೆ, ಜಾಸ್ತಿ ರೇಟ್ನಲ್ಲಿ ಬೇಕಾ ಸಿಗುತ್ತೆ. ಆ ಥರ ಕ್ವಾಲಿಟಿ ಇರೋದು ನಮ್ಮ ಹತ್ರ. ಅದು ಅಂಗಡಿಗೆ ಸೇಲ್ ಮಾಡೋವ್ರಿಗೆ ಕೊಡ್ತೀನಿ ಜಾಸ್ತಿ. ಹಾಂ, ರಿಟೇಲ್ ಆಪ್ಷನ್ ಇಲ್ಲ ಯಾವುದು.
ಸೊ ಸಿಂಗಲ್ ಅಂದ್ರೆ ರಿಟೇಲ್ ಆಪ್ಷನ್ಸ್ ಇಲ್ಲ. ಓಕೆ ಓಕೆ, ಹಾ, ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರುತ್ತೆ ಫ್ರೆಂಡ್ಸ್.
ರಿಟೇಲ್ ಅಂಗಡಿ ಅವ್ರು ಫೋನೇ ಮಾಡಬೇಡ, ನಮ್ದು ಹೋಲ್ಸೇಲ್ ಮಾತ್ರ ಶಾಪ್ ಇದೆ. ಹಾಂ, ಯಾರಿಗೆ ಫಂಕ್ಷನ್ ಮದುವೆ ಇದೆ, ಫಂಕ್ಷನ್ ಇದೆ, ಹಬ್ಬಗಳಿಗೆ
ಯಾರು ಕೂಡ ನೀವು ರಿಟೇಲ್ ಇದ್ರೆ ಬೇಡ. ಮದ್ವೆ ಫಂಕ್ಷನ್ ಗಳಿರುವಂತದ್ದು, ಹಬ್ಬಗಳಿಗೆ ಬೇಕಾಗಿದ್ರು ಕೂಡ ಮಿನಿಮಮ್ 5 ಬಂಡಲ್ ತಗೊಳ್ಳೋದಾದ್ರೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ.
5-10 ಬಂಡಲ್ ತಗೊಳ್ತೀರಾ ಅವ್ರಿಗೆ ಮಾಡ್ತೀನಿ. ಆ ಥರ ಒಂದು ಬಂಡಲ್ ಎರಡು ಬಂಡಲ್ ಕೊಡೋದಿಲ್ಲ, ಹೋಲ್ಸೇಲ್ ಶಾಪ್.
ಓಕೆ ಓಕೆ, ಸೂಪರ್. ಇದು Kumbarpet Medarpet ಅಲ್ಲಿ ಇರುವಂತದ್ದು. ಸೊ ಇದು ನಿಯರೆಸ್ಟ್.
ಹಾಂ, ಅವರು
ಇದೆಲ್ಲಾನು ಕೂಡ ಪ್ಲಾಸ್ಟಿಕ್ ಶಾಪ್ ಗಳೇನಿದೆ ಅದಿದೆ. ಹಾಗೆ ನಿಮ್ಗೆ ಪಕ್ಕದಲ್ಲಿ ಹಸ್ತಕಲಾ ಡ್ರಾಮಾ ಶಾಪ್ ಇದೆ, ಉಮಾ ಗೋಲ್ಡ್ ಕವರಿಂಗ್ ಪಕ್ಕದಲ್ಲಿ ಇರುವಂತದ್ದು.
ಹಾಂ ಪಕ್ಕ ಉಮಾ ಗೋಲ್ಡ್ ಕವರಿಂಗ್ ಇದೆಯೇ.
ತುಂಬಾ ಈಸಿ ಲೊಕೇಶನ್ ಆಗಿರುತ್ತೆ, ಲ್ಯಾಂಡ್ ಮಾರ್ಕ್ ಕೂಡ ತುಂಬಾ ಈಸಿ ಇರುತ್ತೆ.
ಅವರು KR market ಬರ್ತೀರಾ, ಆಮೇಲೆ ಇಲ್ಲಿಂದ ಎವೆನ್ಯೂ ರೋಡ್ ಬರ್ತೀರಾ, ಓಕೆ ರೋಡ್ನ ನಮಗೆ ಫೋನ್ ಮಾಡ್ತೀರಾ, ಅಂಗಡಿ ಸಿಕ್ಕಿಲ್ಲ ಫೋನ್ ಮಾಡ್ತಾರೆ, ನಾ ಅದು ಕನೆಕ್ಟ್ ಮಾಡ್ತೀನಿ.
ಓಕೆ, ಸೊ ಅಂದ್ರೆ ಇವಾಗ ಅವ್ರ ಲೊಕೇಶನ್ ಕಳಿಸ್ಕೊಡ್ತೀರಾ, ಹಾಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡೋರಿಗೆ ಸೊ ನೀವು ಗೈಡ್ ಕೂಡ ಮಾಡ್ತೀರಲ್ವಾ?
ಲೊಕೇಶನ್ ಬೇಕಾ ಲೊಕೇಶನ್ ಕಳಿಸ್ತೀನಿ. ಹಾಂ ಹಾಂ ನಮ್ಮ ನಂಬರ್ ಇದೆ 7676074273. ಆ ನಂಬರ್ನಲ್ಲಿ ಕಾಲ್ ಮಾಡ್ತಾರೆ. ಲೊಕೇಶನ್ ಬೇಕಾ ಲೊಕೇಶನ್ ಕಳಿಸ್ತೀನಿ, ಅಟೆಂಡ್ ಮಾಡ್ಬೇಕಾ ಅಟೆಂಡ್ ಮಾಡ್ತೀನಿ. ಬಟ್ ಹೋಲ್ಸೇಲ್ ಮಾತ್ರ, ರಿಟೇಲ್ ಇಲ್ಲ.
ಓಕೆ ಓಕೆ, ಇವಾಗ ಕಲೆಕ್ಷನ್ಸ್ಗಳನ್ನ ನೋಡೋಣ ಸರ್.
2-3 ಬಂಡಲ್ ಬೇಕಾ ಕೊಡೋದಿಲ್ಲ, ಹೋಲ್ಸೇಲ್ ಮಾತ್ರ. ಕಲೆಕ್ಷನ್ ನೋಡಿ, ಈ ತರ ಗೋಲ್ಡ್ ಬ್ಯಾಂಗಲ್ಸ್ ಬೇಕಾ, ಭಾಳ ವೆರೈಟಿ ಸಿಗುತ್ತೆ.
ಹಾ,
ಸ್ಟಾರ್ಟಿಂಗ್ ರೇಟಲ್ಲಿ 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಸಿಗುತ್ತೆ. ಬಟ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಇರುತ್ತೆ, ಕ್ವಾಲಿಟಿ ಡಿಫರೆಂಟ್, ಬೇರೆ ಬೇರೆ ರೇಟ್ ಇರುತ್ತೆ.
ಕ್ವಾಲಿಟಿ ಮೇಲೆ ಡಿಫ್ರೆಂಟ್ ಇರುತ್ತೆ.
ಇವಾಗ ಆ ರೇಟ್ ಇದೆ, ಬೇರೆ ನೆಕ್ಸ್ಟ್ ಚೇಂಜ್ ಆಗುತ್ತೆ, ಹೊಸ ರೇಟ್ ಆಗುತ್ತೆ, ಹೊಸ ಐಟಮ್ ಬರುತ್ತೆ, ಚೇಂಜ್ ಆಗ್ತಾ ಇರುತ್ತೆ, ಒಂದೇ ರೇಟ್ ಇರೋದಿಲ್ಲ.
ಆ ಥರ ಡಿಫ್ರೆಂಟ್ ರೇಟ್ ಆಗುತ್ತೆ, ಕ್ವಾಲಿಟಿ ಬೇರೆ ಬೇರೆ ಬರ್ತಾ ಇರುತ್ತೆ ಆ ಥರ.
ಓಕೆ.
ಕಸ್ಟಮರ್ ಸ್ವಲ್ಪ ಅಲ್ಲಿ ಲೋಕಲ್ ಏರಿಯಾ ಇದೆ, ಅಲ್ಲಿ ಕಮ್ಮಿ ರೇಟ್ ಕೇಳ್ತಾ ಇರುತ್ತೆ, ಕಮ್ಮಿ ರೇಟ್ನಲ್ಲಿ ಕೊಡ್ತೀನಿ.
ಕಮ್ಮಿ ರೇಟ್ ಬೇಕಾಗಿರೋರ್ಗೆ ಅಂದ್ರೆ ಶಾಪ್ ಕೀಪರ್ಸ್ ಗಳಿಗೆ ಕಮ್ಮಿ ರೇಟ್ ಬೇಕು ಅಂತದನ್ನು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಸಿಗತ್ತೆ.
ಒಳ್ಳೆ ಕ್ವಾಲಿಟಿ ಇರೋದು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ನಮ್ಮ ಹತ್ರ ಸಿಗತ್ತೆ, ಎರಡೇ ಕ್ವಾಲಿಟಿ ಸಿಗತ್ತೆ ಆ ಥರ.
ಓಕೆ, ಸೂಪರ್.
ಇದು ಚೆನ್ನಾಗಿದೆ, ಲಕ್ಷ್ಮಿ ಫೋಟೋ ಇದೆ. ಇವಾಗ ಮುಂದೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ.
ಕಡ.
ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಲಕ್ಷ್ಮಿ ಫೋಟೋ ಬರುತ್ತೆ. ಅದ್ರಲ್ಲಿ ಕ್ವಾಲಿಟಿ ಮೇಲೆ ಡಿಫ್ರೆಂಟ್, ಸೈಜ್ ಆಲ್ ಮಿಕ್ಸ್ ಬರುತ್ತೆ ಬಾಕ್ಸ್ ಅಲ್ಲಿ. ಬಹಳ ವೆರೈಟಿ ಸಿಗುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಈ ಮಾಡಲ್ ಇದೆ, ಇನ್ನು ನೆಕ್ಸ್ಟ್ ವೀಕ್ ಬೇರೆ ಚೇಂಜ್ ಆಗುತ್ತೆ. ನಮ್ಮ ಹತ್ರ ಡೈಲಿ ಐಟಮ್ ಬರುತ್ತೆ, ಚೇಂಜ್ ಆಗ್ತಾ ಇರುತ್ತೆ, ಮಾಡೆಲ್ ಚೇಂಜ್ ಆಗ್ತಾ ಇರುತ್ತೆ.
ಓಕೆ.
ಓಕೆ, ಬರುತ್ತೆ, ಮಕ್ಕಳಿಗೆ ಬರುತ್ತೆ, ದೊಡ್ಡವರಿಗೆ ಬರುತ್ತೆ, ಆಲ್ ಸೈಜ್ ಮಿಕ್ಸ್ ಬರುತ್ತೆ, ಆಲ್ ಕಲರ್ಸ್ ಮಿಕ್ಸ್ ಬರುತ್ತೆ.
ಓಕೆ.
ಅದರಲ್ಲಿ ಕಮ್ಮಿ ರೇಟ್ ಸ್ಟಾರ್ಟಿಂಗ್ 20 ರೂಪಾಯಿ ಸ್ಟಾರ್ಟಿಂಗ್ ಇದೆ. 20, 30, 35, 32, 40, 48 ಆ ಥರ ಬಹಳ ವೆರೈಟಿ ಸಿಗುತ್ತೆ.
ಸೈಜಸ್
ಸೈಜಸ್ ಆಲ್ ಬಾಕ್ಸ್ ನಲ್ಲಿ ಮಿಕ್ಸ್ ಇರುತ್ತೆ, ಎಲ್ಲ ಮಿಕ್ಸ್ ಬರುತ್ತೆ ಬಾಕ್ಸ್ ಅಲ್ಲಿ.
ಎಲ್ಲ ಮಿಕ್ಸ್ ಇರುತ್ತೆ. ಹಾ ಹಾ, ಇದೆಲ್ಲ ಕೂಡ ಗ್ಲಾಸ್ ಬ್ಯಾಂಗಲ್ ಆಗಿರುತ್ತೆ.
ಸೆಟ್ ಇದೆ, ಗ್ಲಾಸ್ ಬ್ಯಾಂಗಲ್ಸ್, ಗ್ಲಾಸ್ ಬ್ಯಾಂಗಲ್ ಸೆಟ್ ಇದೆ.
ಹಾ
ಒಂದ್ ಬಾಕ್ಸ್ ನಲ್ಲಿ 3 ಸೈಜ್ ಮಿಕ್ಸ್ ಇದೆ.
ಹಾ. Okay.
Red, maroon, green, blue all colour ಸಿಗುತ್ತೆ.
ಹಾ.
ಒಂದ್ ಬಾಕ್ಸ್ ಅಲ್ಲಿ 3 ಸೈಜ್ ಮಿಕ್ಸ್ ಇದೆ. ಇದರಲ್ಲಿ ಸ್ಟಾರ್ಟಿಂಗ್ ರೇಟ್ 30 ರೂಪಾಯಿ ಸ್ಟಾರ್ಟಿಂಗ್ ಇದೆ. 30, 60, 70, 80, 90, 120 ರೂಪಾಯಿ ಕ್ವಾಲಿಟಿ ಇರುತ್ತೆ. ಆ ತರ ಕ್ವಾಲಿಟಿ ಬರುತ್ತೆ, ಬೇರೆ ಬೇರೆ, ಒಂದೇ ರೇಟ್ ಇರೋಲ್ಲ.
ಓಕೆ.
ಕಸ್ಟಮರ್ಗೆ ಕಮ್ಮಿ ರೇಟ್ ಬೇಕಾ ಕಮ್ಮಿ ರೇಟ್ ಬೇರೆ ಡಿಸೈನ್ ತೋರಿಸ್ತೀನಿ, ಜಾಸ್ತಿ ರೇಟ್ ಬೇಕಾ ಜಾಸ್ತಿ ರೇಟ್ ಕೊಡ್ತೀನಿ. ಆ ತರ ಡಿಫ್ರೆಂಟ್ ರೇಟ್ ಇರುತ್ತೆ, ಡಿಫ್ರೆಂಟ್ ಐಟಮ್ ಇರುತ್ತೆ.
ಓಕೆ.
ಸಿಂಗಲ್ ಬ್ಯಾಂಗಲ್ ಡೈಲಿ ಯೂಸ್ ಮಾಡೋಕೆ ಕಮ್ಮಿ ರೇಟ್ 10 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಹಾ.
10, 8, 5 ರೂಪಾಯಿ ಮಕ್ಕಳಿಗೆ ಸಿಗುತ್ತೆ. 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ, 10 ರೂಪಾಯಿ, 15, 20, 25, 30, 60 ರೂಪಾಯಿ ಸಿಗುತ್ತೆ ಕ್ವಾಲಿಟಿ. ಆ ಥರ ಕ್ವಾಲಿಟಿ ಡಿಫ್ರೆಂಟು. ಕಸ್ಟಮರ್ ಕಮ್ಮಿ ಬೇಕಾ ಕಮ್ಮಿ ಸಿಗುತ್ತೆ, ಜಾಸ್ತಿ ಬೇಕಾ ಜಾಸ್ತಿ ಕೊಡ್ತೀನಿ. ಇವಾಗ ಆ ಪ್ಯಾಟರ್ನ್ ಇದೆ, ನೆಕ್ಸ್ಟ್ ನಾಳೆ ವೆರೈಟಿ ಚೇಂಜ್ ಆಗುತ್ತೆ, ಮಾಡೆಲ್ ಚೇಂಜ್ ಆಗುತ್ತೆ, ಡಿಸೈನ್ ಚೇಂಜ್ ಆಗುತ್ತೆ. ಆ ಥರ ಗೋಲ್ಡ್ ಬ್ಯಾಂಗಲ್ಸ್ ಇದೆ, ಸೈಜಸ್ ಸಿಗುತ್ತೆ.
ಇದೆಲ್ಲ ಕೂಡ ಗೋಲ್ಡ್ ಬ್ಯಾಂಗಲ್ಸ್. ಇಲ್ಲಿ ಸೈಜಸ್ ಕೂಡ ಸಿಗುತ್ತೆ.
ಆಮೇಲೆ ಸಣ್ಣ ದಪ್ಪ 2 ಬಳೆ 4 ಬಳೆ ಡಜನ್ ಪ್ಯಾಕಿಂಗ್ ಬೇಕಾ ಸಿಗುತ್ತೆ.
ಓಕೆ. ಹಾ.
ಆಲ್ ಸೈಜ್ ಸಿಗುತ್ತೆ. ಆಲ್
ಇದೆಲ್ಲ ಇಷ್ಟು 6 ತಿಂಗಳು ಇಲ್ಲ ಒಂದ್ ತಿಂಗಳು ಒಂದ್ ವರ್ಷ ಗ್ಯಾರಂಟಿ?
6 ತಿಂಗಳು 1 ವರ್ಷ ಏನಾಗಲ್ಲ, ಬೇಗ ಬ್ಲ್ಯಾಕ್ ಆಗಲ್ಲ. ಚೆನ್ನಾಗಿರೋ ಕ್ವಾಲಿಟಿ ತಗೊಳ್ತಾರೆ ಬೇಗ ಆಗಲ್ಲ.
ಹಾ.
ಸ್ವಲ್ಪ ಲೋ ಕ್ವಾಲಿಟಿ ಕಮ್ಮಿ ರೇಟ್ ನಲ್ಲಿ ತಗೊಳ್ ಎರಡು ಕ್ವಾಲಿಟಿ ಇರುತ್ತೆ.
ಸೊ ಇದ್ರಲ್ಲೂ ಕೂಡ ಎರಡು ಕ್ವಾಲಿಟಿ ಇರುತ್ತಾ?
ಕಮ್ಮಿ ರೇಟ್ ನಲ್ಲಿ ಇರುತ್ತೆ, ಜಾಸ್ತಿ ರೇಟ್ ನಲ್ಲಿ ಇರುತ್ತೆ. 45, 48 ರೂಪಾಯಿ ರೇಟ್ ಸ್ಟಾರ್ಟಿಂಗ್ ಇದೆ. 120, 180ಕ್ಕೆ ಇರುತ್ತೆ. ಆ ತರ ಕ್ವಾಲಿಟಿ ಇರುತ್ತೆ.
ಓಕೆ, ಸೂಪರ್. ನೋಡಿ, ಇದ್ರಲ್ಲೂ ಕೂಡ ನಿಮ್ಗೆ ಮೀಡಿಯಂ ಕ್ವಾಲಿಟಿ ಕೂಡ ಸಿಗುತ್ತೆ, ಹೈ ಕ್ವಾಲಿಟಿ ಕೂಡ ಸಿಗುತ್ತೆ.
ಈ ಲೋಕಲ್ ಸ್ಲೋ ಕ್ವಾಲಿಟಿ ಬೇಕಾ ಸಿಗುತ್ತೆ, 3 ಕ್ವಾಲಿಟಿ ಸಿಗುತ್ತೆ.
ಓಕೆ.
ಸ್ವಲ್ಪ ಒಳ್ಳೆ ಕ್ವಾಲಿಟಿ ತಗೊಳ್ಳಿದ್ರೆ 1 ವರ್ಷ ಏನಾಗಲ್ಲ, ಸ್ವಲ್ಪ ಮೀಡಿಯಂ ತಗೊಳ್ತಾರೆ 6 ವರ್ಷ 6 ತಿಂಗಳು ಏನಾಗಲ್ಲ. ಆ ತರ ಕ್ವಾಲಿಟಿ ಇರುತ್ತೆ.
ಅವ್ರು ಯಾವ ರೀತಿ ತಗೊಳ್ತಾರೆ ಅನ್ನೋದ್ರ ಮೇಲೆ ಅದು ನಿಮ್ಗೆ ವ್ಯಾರಂಟಿ ಎಷ್ಟಿರುತ್ತೆ ಅಂತ ಹೇಳ್ತೀರಾ ನೀವು.
ಆ ತರ ವೆರೈಟಿ ಇರುತ್ತೆ.
ಓಕೆ.
ಗ್ರೀನ್, ರೆಡ್, ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಈ ತರ ಸೇಮ್ ಗಾಜಿಂದು ಸಿಗುತ್ತೆ, ಪ್ಲಾಸ್ಟಿಕ್ ಸಿಗುತ್ತೆ, ಮೆಟಲ್ದು ಸಿಗುತ್ತೆ.
ಹಾ.
ಇವಾಗ ಮುಂದೆ ಶ್ರಾವಣ ತಿಂಗಳು ಬರ್ತಾ ಇದೆ, ಆ ಟೈಮ್ ಗ್ರೀನ್ ಜಾಸ್ತಿ ಓಡದೆ.
ಹೌದು ಹೌದು.
ಆಮೇಲೆ ಮುಂದೆ ಗೌರಿ ಗಣೇಶ ನವರಾತ್ರಿ ಹಬ್ಬ ಬರುತ್ತೆ, ಆ ಟೈಮ್ ರೆಡ್ ಜಾಸ್ತಿ ಹೋಗುತ್ತೆ.
ಓಕೆ.
ಇವಾಗ ಮುಂದೆ ಸೀಸನ್ ಜಾಸ್ತಿ ರೆಡ್ ಗ್ರೀನೇ ಬರ್ತಾ ಇದೆ. ಶ್ರಾವಣ ತಿಂಗಳು ಫುಲ್ ಬಹಳ ಗ್ರೀನೇ ಹೋಗೋದು ಜಾಸ್ತಿ.
ಹೌದು.
ಕಸ್ಟಮರ್ಗೆ ಪ್ಲಾಸ್ಟಿಕ್ ಸೆಲೆಕ್ಷನ್ ಇದೆ, ಪ್ಲಾಸ್ಟಿಕ್ ಕೊಡ್ತೀನಿ, ಗಾಜಿಂದು ಬೇಕಾ ಗಾಜಿಂದು ಕೊಡ್ತೀನಿ, ಮೆಟಲ್ ಬೇಕಾ ಮೆಟಲ್ ಕೊಡ್ತೀನಿ.
ಓಕೆ.
ಒಂದ್ ಬಾಕ್ಸ್ ನಲ್ಲಿ ಸೈಜ್ ಮಿಕ್ಸಿಂಗ್ ಬರುತ್ತೆ. ಇನ್ನು ಬೇರೆ ಕಲರ್ಸ್ ಬೇಕಾ ಬೇರೆ ಕಲರ್ಸ್ ಸಿಗುತ್ತೆ, ಬಟ್ ಜಾಸ್ತಿ ರೆಡ್
ಅಂದ್ರೆ ಈಗ ಒಂದ್ ಬಾಕ್ಸ್ ಅಲ್ಲಿ ಇವಾಗ ನಮ್ಗೆ ಮಿಕ್ಸ್ ಕಲರ್ ಬೇಕು, 6 ಕಲರ್ಸ್ ಬೇಕು ಅಂದ್ರೆ ಕೂಡ ಸಿಗುತ್ತಾ? 6 4 ಆತರ ಸಿಗುತ್ತಾ?
ಅದು ಸಿಗುತ್ತೆ, ಬಟ್ ವೆರೈಟಿ ಚೇಂಜ್ ಆಗುತ್ತೆ.
ಬೇರೆ
ಇವಾಗ ಕಸ್ಟಮರ್ಗೆ ಮಾರಕ್ಕೆ ಬೇಕಾ ಆಲ್ ಸೈಜ್ ಮಿಕ್ಸ್ ಬರ್ತದೆ ಬೆಸ್ಟ್.
ಹಾ, ಬೆಟರ್. ಹೌದು ಹೌದು.
ಕಸ್ಟಮರ್ ಒಂದ್ ಬಾಕ್ಸ್ ತಗೊಳ್ತೀರಾ, ಚಿಕ್ಕದು ದೊಡ್ಡದು,
ಸೊ ಈಗ ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರೋದ್ರಿಂದ ನಿಮ್ಗೆ ಆ ತರ ಬಲ್ಕ್ ಟು ಬಲ್ಕ್ ಅಲ್ಲಿ ತಗೊಳ್ಬೇಕಾಗುತ್ತೆ. ಸೊ ಅದೇ ರೀತಿ ಕಲರ್ಸ್ ಗಳು ಕೂಡ ಸಿಗುತ್ತೆ, ಸೈಜಸ್ ಕೂಡ ಸಿಗುತ್ತೆ.
ಬೆಸ್ಟ್. ಇವಾಗ ಕಸ್ಟಮರ್ ಒಂದ್ ಬಾಕ್ಸ್ ತಗೊಂಡ್ ಹೋಗ್ತೀರಾ, ಅಲ್ಲಿ ಸೇಲ್ ಮಾಡಕ್ ಬೇಕಾ, ಚಿಕ್ಕ ಸೈಜ್ ಕೇಳ್ತಾರೆ, ದೊಡ್ಡ ಸೈಜ್ ಕೇಳ್ತಾರೆ, ಕೊಡ್ಬೋದು.
ಓ, ಆ ರೀತಿಯ.
ಬಳೆನಲ್ಲಿ ಮೇನ್ ಕಲರ್ಸ್ ಸೈಜ್ ಇರಬೇಕು, ಎರಡು ಇರುತ್ತೆ, ಅಥವಾ ವ್ಯಾಪಾರ ಚೆನ್ನಾಗಿ ಮಾಡಕ್ಕೆ ಚೆನ್ನಾಗಿರುತ್ತೆ. ಆ ತರ ಇದು ರ್ಯಾಂಡ್ರೋ ಬ್ಯಾಂಗಲ್ಸ್ ಜಾಸ್ತಿ ಜನ ರ್ಯಾಂಬೋ ಬ್ಯಾಂಗಲ್ ಹೇಳ್ತಾರೆ.
ಓಕೆ. ಸರ್, ಇದೆಲ್ಲ ಕೂಡ ರೈನ್ ಡ್ರಾಪ್. ಹಾ
ಇದು ಚೆನ್ನಾಗಿದೆ, ಇವಾಗ ಟ್ರೆಂಡ್ನಲ್ಲಿದೆ.
ಹಾ.
ಒಂದ್ ಬಾಕ್ಸ್ ನಲ್ಲಿ ಆಲ್ ಸೈಜ್ ಮಿಕ್ಸೇ ಬರುತ್ತೆ. ಇವಾಗ ಮಲ್ಟಿ ಕಲರ್ಸ್ ಇದೆ, ದೊಡ್ಡದು ಚಿಕ್ಕದು ಚಿಕ್ಕದು ಮೂರು ಸೈಜ್ ಮಿಕ್ಸ್ ಬರುತ್ತೆ. ಆಮೇಲೆ ಒಂದ್ ಬಾಕ್ಸ್ ನಲ್ಲಿ ಆರು ಕಲರ್ ಮಿಕ್ಸ್ ಬೇಕಾ ಸಿಗುತ್ತೆ. ಅದರಲ್ಲಿ ಸೈಜ್ ಒಂದೇ ಬರುತ್ತೆ, ಇದರಲ್ಲಿ ಮೂರು ಸೈಜ್ ಮಿಕ್ಸ್ ಬರುತ್ತೆ. ಇವಾಗ
ಓ, ಇದ್ರಲ್ಲಾದ್ರೆ ರೈನ್
ಕಸ್ಟಮರು ಸೈಜ್ ಮಿಕ್ಸ್ ಬೇಕಾ ಅವ್ರಿಗೆ, ಮಾರಕ್ಕೆ ಬೇಕಾ, ಮಿಕ್ಸ್ ಸೈಜ್ ಬೇಕಾ?
ಈ ರೈನ್ಬೋದಲ್ಲಿ ಮಾತ್ರ ನಮ್ಗೆ ಸೈಜಸ್ ಸಿಗತ್ತೆ.
ರ್ಯಾಂಬೋ ಸಿಗುತ್ತೆ, ಸಿಂಗಲ್ ಕಲರ್ ಸಿಗುತ್ತೆ, ಮಿಕ್ಸ್ ಸೈಜ್ ಸಿಗುತ್ತೆ.
ಇದ್ರಲ್ಲಿ ಮಿಕ್ಸ್ ಸೈಜ್.
ಮಿಕ್ಸ್ ಸೈಜು ಇದರಲ್ಲಿ ಮಿಕ್ಸ್ ಸೈಜು. ಇವಾಗ ಕಸ್ಟಮರ್ಗೆ ಒಂದೇ ಸೈಜ್ ಬೇಕನ್ನ ಆರು ಕಲರ್ ಮಿಕ್ಸ್ ಬರುತ್ತೆ.
ಓ, ಆರ್ ಕಲರ್ ಮಿಕ್ಸ್ ಇರೋದು ತಗೊಳ್ಬೋದು ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ ಕ್ವಾಲಿಟಿ ವೈಸ್ ಅಲ್ಲಿ.
ತಗೋಬಹುದು.
ಇದ್ರಲ್ಲಿ ನಿಮ್ಗೆ 2 2 2 6 2 4 ಎಲ್ಲಾನು ಕೂಡ ನಿಮ್ಗೆ ಸೈಜಸ್ ಇರುತ್ತೆ. ಇದ್ರಲ್ಲೇ ಕೂಡ ಹಾಕಿರ್ತಾರೆ, ನೀವು ಮೆನ್ಷನ್ ಮಾಡಿರ್ತಾರೆ, ನೋಡ್ಕೊಂಡು ಕೂಡ ನೀವು ತಗೊಳ್ಬೋದು.
ಇಲ್ಲಿ ಕ್ವಾಲಿಟಿ ಬೇರೆ ಬೇರೆ ಇರುತ್ತೆ, ಸೈಜಸ್ ಬರುತ್ತೆ, ಬಾಕ್ಸ್ ಬಾಕ್ಸ್ ಬರುತ್ತೆ, ತಗೋಬೇಕು.
ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ?
ಹೋಲ್ಸೇಲ್ ಸ್ಟಾರ್ಟಿಂಗ್ ಪ್ರೈಸ್ ₹50 ಸ್ಟಾರ್ಟಿಂಗ್ ಇದೆ. 50, 55, 60, 65, 90, 80 ಆ ಕ್ವಾಲಿಟಿಯಿಂದ ಇರುತ್ತೆ.
ಸೊ ಕ್ವಾಲಿಟಿ ವೈಸ್ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ ಯಾವ ಪ್ರೈಸ್ ಇರುತ್ತೆ ಅಂತ.
ಡಿಫ್ರೆಂಟ್ ರೇಟ್. ಆ ಥರ ನಮ್ಮ ಹತ್ರ 40, ₹35 ಸ್ಟಾರ್ಟಿಂಗ್, ₹40 ಸ್ಟಾರ್ಟಿಂಗ್ ರೇಟ್ ಇದೆ. 45 ಆ ಥರ ಯಾವ ಥರ ಕಸ್ಟಮರ್ಗೆ ವೆರೈಟಿ ಬೇಕಾ ಆ ಥರ ಕೊಡ್ತೀನಿ, ಸಿಗತ್ತೆ.
ಸೂಪರ್ ಸರ್, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ.
ಆ ಥರ
ನೀವು ಅಂದ್ರೆ ನೀವು ಕ್ವಾಲಿಟಿ ವೈಸ್ ಅಲ್ಲಿ ನೋಡ್ಕೊಂಡು ಕೂಡ ತಗೊಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗೆ ಯಾವುದೇ ಬ್ಯಾಂಗಲ್ಸ್ ಗಳಾದ್ರೂ ಕೂಡ ಆ ಕ್ವಾಲಿಟಿ ಮೇಲೆ ನಿಮ್ಗೆ ಡಿಪೆಂಡ್ಸ್ ಆಗಿರುತ್ತೆ. ಯಾಕಂದ್ರೆ ಕೆಲವರು ಹೇಳ್ತಾರೆ, ಸೊ ಇವಾಗ 10 ರುಪೀಸ್ ಅಂತ ಹೇಳಿರ್ತಾರೆ, ಇದು 10 ರುಪೀಸ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ. ಬಟ್ ನಾನು ನಿಮ್ಗೆ ಹೇಳೋದೇನಂದ್ರೆ ಆ ಕ್ವಾಲಿಟಿನ ನೋಡ್ಕೊಂಡು ನಿಮ್ಗೆ ಅದ್ರ ಮೇಲೆ ಪ್ರೈಸಸ್ ಬೇರೆ ಆಗುತ್ತೆ.
ಇದು ರೆಡ್ ಅಂಡ್ ವೈಟ್ ಬಳೆ ಇದೆ. ಜಾಸ್ತಿ ಬೆಂಗಾಲಿ, ನೇಪಾಲಿ, ಬಿಹಾರ್ ಅವರು ತಗೊಳ್ತಾರೆ, ಸೌತ್ ಅವ್ರು ತಗೊಳ್ತಾರೆ. ಒಂದು ಬಾಕ್ಸ್ನಲ್ಲಿ 3 ಸೈಜ್ ಮಿಕ್ಸಿಂಗ್ ಬರುತ್ತೆ. ಇದು ವಿತ್ ಲ್ಯಾಮಿನೇಷನ್ ಇದೆ, ಇದು ಹೋಗಲ್ಲ.
ವಿತ್ ಲ್ಯಾಮಿನೇಷನ್.
ಮೇಲೆ ಪ್ರಿಂಟ್ ಇದೆ, ಹೋಗಲ್ಲ.
ಹಾ.
ಅಷ್ಟು ಯೂಸ್ ಮಾಡ್ತಾರೆ ಏನಾಗಲ್ಲ, ಚೆನ್ನಾಗಿರುತ್ತೆ. ವಿತ್ ಲ್ಯಾಮಿನೇಷನ್ ಮಾಡಿರೋದಿದೆ. ಅದರಲ್ಲಿ ಕ್ವಾಲಿಟಿ ಬೇರೆ ಬೇರೆ ಇರುತ್ತೆ. ಸೈಜ್ ಒಂದು ಬಾಕ್ಸ್ನಲ್ಲಿ 3 ಸೈಜ್ ಮಿಕ್ಸ್ ಬರುತ್ತೆ. ಯಾವ ಏರಿಯಾನಲ್ಲಿ ಯಾವ ಥರ ಪಬ್ಲಿಕ್, ಅದು ಪಬ್ಲಿಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಏರಿಯಾನಲ್ಲಿ ಕಮ್ಮಿ ಆ ಪಬ್ಲಿಕ್ ಇರುತ್ತೆ, ಒಂದು ಏರಿಯಾ ಇರುತ್ತೆ, ಆ ಥರ ಹೋಗುತ್ತೆ. ರೆಡ್ ಅಂಡ್ ವೈಟು ಸಂಕ ಬಳೆ ಹೇಳ್ತಾರೆ ಅವ್ರಿಗೆ, ಸಂಕ ಬಳೆ ಹೇಳ್ತಾರೆ. ಜಾಸ್ತಿ ಓಡ್ತಾ ಇದೆ ನಮ್ಮ ಹತ್ರ, ಸೆಲ್ಲಿಂಗ್ ಪರವಾಗಿಲ್ಲ.
ವಾವ್, ತುಂಬಾ ಚೆನ್ನಾಗಿದೆ.
ಆಲ್ ಪ್ಲಾಸ್ಟಿಕ್ ಇದೆ ಇದು, ಆ ಥರ ಪ್ಲಾಸ್ಟಿಕ್ ಬ್ಯಾಂಗಲ್ಸ್.
ಇದೆಲ್ಲ ಪ್ಲಾಸ್ಟಿಕ್ ಆಗಿರುತ್ತೆ ಸರ್. ಪ್ಲಾಸ್ಟಿಕ್ ನೋಡಿ, ಇದರಲ್ಲಿ ನಾನು ನಿಮ್ಗೆ ಡಿಸೈನ್ಸ್ ಅದನ್ನ ತೋರಿಸ್ಕೊಂಡೆ.
ಬರೀ ರೆಡ್ ಬೇಕಾ ಸಿಗುತ್ತೆ, ಬರೀ ರೆಡ್ ಅಂಡ್ ವೈಟ್ ಮಿಕ್ಸ್ ಬೇಕಾ ಸಿಗುತ್ತೆ, ಲ್ಯಾಮಿನೇಷನ್ ಸಿಗುತ್ತೆ, ಆರು ಬಳೆ ಸೆಟ್ ಬೇಕಾ ಸಿಗುತ್ತೆ, ಆಲ್ ವೆರೈಟಿ ಸಿಗುತ್ತೆ. ಆ ಥರ ಇನ್ನು ವೆರೈಟಿ ಭಾಳ ಇದೆ, ತೋರಿಸಿಲ್ಲ ಅಷ್ಟೇ, ಮುಂದೆ ಸ್ವಲ್ಪ ತೋರಿಸಿದೆ, ಸ್ಯಾಂಪಲ್ ತೋರಿಸಿರೋದಿದೆ.
ಓಕೆ ನೋಡಿ, ಸ್ಯಾಂಪಲ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀರಾ.
ಅದರಲ್ಲಿ ಟೋಟಲ್ 56 ವೆರೈಟಿ ಸಿಗುತ್ತೆ ಆ ಥರ.
ಓ
ಈಗ ಈ ವೆರೈಟಿ ಇದೆ, ನೆಕ್ಸ್ಟ್ ವೀಕಿನ ಚೇಂಜ್ ಆಗುತ್ತೆ, ವೆರೈಟಿ ಚೇಂಜ್ ಆಗಿ ಚೇಂಜ್ ಆಗ್ತಾ ಇರುತ್ತೆ ಆ ಥರ.
ಓಕೆ, ಎವ್ರಿ ವೀಕು ಚೇಂಜ್ ಆಗ್ತಾನೆ ಇರುತ್ತೆ ಕಲೆಕ್ಷನ್ಸ್ ಗಳು.
ಇದು ನೋಡಿ ಗ್ಲಾಸ್ ಬ್ಯಾಂಗಲ್ಸ್ ಇದೆ, green, red, 6 colour mix. 6 colour mix ಇರೋದು ಒಂದೇ ಸೈಜ್ ಬರುತ್ತೆ ಒಂದು ಬಾಕ್ಸ್ ನಲ್ಲಿ. ಗ್ರೀನ್ ನಲ್ಲಿ 3 ಸೈಜ್ ಮಿಕ್ಸ್ ಬರುತ್ತೆ, ರೆಡ್ ನಲ್ಲಿ 3 ಸೈಜ್ ಮಿಕ್ಸ್ ಬರುತ್ತೆ, ಚಿಕ್ಕದು ದೊಡ್ಡದು ದೊಡ್ಡದು ಬರುತ್ತೆ. ಆ ಥರ ಇಷ್ಟೇ ಇಷ್ಟೇ ಸೈಜ್ ಬರುತ್ತೆ. ಇವಾಗ ಜಾಸ್ತಿ ಓಡೋದು ಗ್ರೀನ್ ರೆಡ್ ಓಡುತ್ತೆ, ಆಮೇಲೆ 6 ಕಲರ್ ಮಿಕ್ಸ್ನ ಓಡುತ್ತೆ. ಯಾವ ಥರ ಬೇಕಾ ಆ ಥರ ಸಿಗುತ್ತೆ.
ಓಕೆ.
ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಇದೆ, ಇದು ಒಂದೇ ಸೈಜು, ಇದು ಒಂದೇ ಸೈಜು. ಒಂದು ಬಾಕ್ಸ್ ನಲ್ಲಿ 12 ಕಲರ್ಸ್ ಮಿಕ್ಸ್. ಇದು 3 ಸೈಜ್ ಮಿಕ್ಸ್ ಇದೆ. ಇದು ಪ್ರಿಂಟೆಡ್ ಲ್ಯಾಮಿನೇಷನ್ ಇದೆ. ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಸ್ವಲ್ಪ ಕಡಿಮೆ ರೇಟ್ ಬರುತ್ತೆ, ಎರಡೇ ಕ್ವಾಲಿಟಿ ಬರುತ್ತೆ. ಇದು ಮಕ್ಕಳಿಗೆ ಇದೆ, ಮಕ್ಕಳಿಗೆ ದೊಡ್ಡದು ಚಿಕ್ಕದು, ಇವಾಗ ರೆಡ್ ಕಲರ್ ಇದೆ, ದೊಡ್ಡದು ಚಿಕ್ಕದು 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 4 ಸೈಜ್ ಬರುತ್ತೆ. ಮಾರಕ್ಕೆ ಬೇಕಾ ಅವ್ರಿಗೆ ಸೆಟ್ ಏನ್ ಸೈಜ್ ಬೇಕಾ, ಏನ್ ಕಲರ್ಸ್ ಬೇಕಾ, ಆಲ್ ಕಲರ್ಸ್ ಮಿಕ್ಸ್ ಬರುತ್ತೆ, ಆಲ್ ಸೈಜ್ ಮಿಕ್ಸ್ ಬರುತ್ತೆ, ಮಾರಕ್ಕೆ ಈಜಿ ಆಗುತ್ತೆ. ಈ ಟೈಪ್ ನಲ್ಲಿ ₹5 ಸ್ಟಾರ್ಟಿಂಗ್ ಇದೆ. 5, 8, 10, 12, 15, 20, 25, 30 ಆ ರೇಟ್ನಲ್ಲಿ ವೆರೈಟಿ ಫುಲ್ ಭಾಳ ವೆರೈಟಿ ಸಿಗುತ್ತೆ. ಇವಾಗ ಈ ಡಿಸೈನ್ ಇದೆ, ನೆಕ್ಸ್ಟ್ ವೀಕ್ ನಾ ಬೇರೆ ಚೇಂಜ್ ಮಾಡ್ಬೇಕಾ ಚೇಂಜ್ ಮಾಡ್ತೀನಿ. ಡಿಸೈನ್ ವೆರೈಟಿ ಚೇಂಜ್ ಬರ್ತಾ ಇರುತ್ತೆ.
ಸೊ ಅಂದ್ರೆ ಇವಾಗ ಏನು ಲೇಟೆಸ್ಟ್ ಈ ವೀಕ್ ಅಲ್ಲಿ ಏನ್ ನೋಡ್ಬೋದು ಅದನ್ನ ಈ ಕಲರ್ಸ್ ಗಳನ್ನ ಈ ಡಿಸೈನ್ಸ್ ಗಳನ್ನ ನೋಡ್ಬೋದು.
ಈ ಕಲರ್ಸ್ ಇರುತ್ತೆ,
ನೆಕ್ಸ್ಟ್ ನೀವು ಇದೊಂದು ವಾರ ಬಿಟ್ಟು ಬಂದ್ರೆ ನಿಮ್ಗೆ ಬೇರೆ ಡಿಸೈನ್ಸ್ ಗಳು ಕೂಡ ಸಿಗುತ್ತೆ.
ಬೇರೆ ವೆರೈಟಿ ಸಿಗತ್ತೆ.
ಬಟ್ ಇದೇ ಡಿಸೈನ್ಸ್ ಮತ್ತೆ ಬೇಕು ಅನ್ನೋರ್ಗೆ ಏನಾದ್ರು ಸಿಗ್ಬೋದಾ, ತರ್ಸ್ಕೊಡ್ಬೋದಾ ನೀವೇನಾದ್ರು?
ಕ್ವಾಂಟಿಟಿ ತಗೊಳ್ತಾ ತರ್ಸ್ಕೊಡ್ತೀನಿ. ಅವ್ರು 10 ಬಾಕ್ಸು, 20 ಬಾಕ್ಸ್, 30 ಬಾಕ್ಸ್ ಬೇಕನ್ನ ನಾನು ಅವ್ರು ನಮಗೆ ಹೇಳ್ತಾರೆ,
ಈ ಡಿಸೈನ್ಸ್ ಇಷ್ಟ ಆದ್ರೆ ನೀವು ಮತ್ತೆ ಹೇಳಿದ್ರೆ ಅದ್ರದ್ದು ಕ್ವಾಂಟಿಟಿ ಏನಿದೆ ಅದನ್ನ ಅವ್ರು ತರ್ಸ್ಕೊಡ್ತಾರೆ ಫ್ರೆಂಡ್ಸ್.
ತರ್ಸ್ಕೊಡ್ತೀನಿ. ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಇದೆ, ಇದ್ರ ಮೇಲೆ ಮಿರರ್ ಇದೆ ಹಾಕಿದೆ, ಅದು ಲ್ಯಾಮಿನೇಷನ್ ಮಾಡಿರೋ ಇದೆ. ಇದು ಮಿರರ್ ಹೋಗಲ್ಲ, ಅಷ್ಟು ಯೂಸ್ ಮಾಡ್ತಾನೆ ಏನಾಗಲ್ಲ, ಚೆನ್ನಾಗಿರುತ್ತೆ. ವಿತ್ ಲ್ಯಾಮಿನೇಷನ್ ಇದೆ.
ಓಕೆ, ಇದರಲ್ಲಿ ಕಲರ್ಸ್ಗಳು ಕೂಡ ಸಿಗುತ್ತೆ.
ಕಲರ್ಸ್ 12 ಕಲರ್ಸ್ ಇದೆ ಮಿಕ್ಸು. ಆಮೇಲೆ ಸಿಂಗಲ್ ಕಲರ್ ಬೇಕಾ ಬರೀ ಗ್ರೀನ್ ಬರೀ ರೆಡ್ ಇದೆ, 3 ಸೈಜ್ ಮಿಕ್ಸ್ ಬರುತ್ತೆ. ಇದರಲ್ಲಿ 10 ಕಲರ್ಸ್ ಇದೆ, ಅಥವಾ ಸೈಜ್ ಒಂದೇ ಬರುತ್ತೆ. ಈ ಪ್ರಿಂಟ್ ಇದೆ, ಈ ಪ್ರಿಂಟ್ ಇದೆ, ಆಲ್ ಲ್ಯಾಮಿನೇಷನ್ ಇದೆ. ಇದು ಸ್ವಲ್ಪ ಕಾಸ್ಟ್ಲಿ ರೇಟ್ ಐಟಮ್ ಬರುತ್ತೆ, ಯಾಕೆ ಲ್ಯಾಮಿನೇಷನ್ ಇದೆ, ಡ್ಯಾಮೇಜ್ ಆಗಲ್ಲ, ಕಲರ್ಸ್ ಹೋಗಲ್ಲ, ಅಷ್ಟು ಗ್ಯಾರಂಟಿ, ಚೆನ್ನಾಗಿ ಗ್ಯಾರಂಟಿ ಕೊಡ್ತೀನಿ ಐಟಮ್ದು.
ಇದೆಲ್ಲ
ವಿತ್ ಲ್ಯಾಮಿನೇಷನ್ ಇದೆ, ಬೇಗ ಕಲರ್ ಹೋಗಲ್ಲ, ಡ್ಯಾಮೇಜ್ ಆಗಲ್ಲ, ಏನಾಗಲ್ಲ. ಅಷ್ಟು ವರ್ಷ ಒಂದು ವರ್ಷ ಯೂಸ್ ಮಾಡಿದ್ರೆ ಏನಾಗಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಓಕೆ
ಕ್ವಾಲಿಟಿ ಒಳ್ಳೆ ಇರುತ್ತೆ. ಸೊ ಸ್ವಲ್ಪ ಕಾಸ್ಟ್ಲಿ ರೇಟ್ ಬರುತ್ತೆ.
ಓಕೆ
ಚೀಪ್ ರೇಟ್ನಲ್ಲಿ ಬೇಕಾ ಸ್ವಲ್ಪ ಅದ್ರ ಮೇಲೆ ಲ್ಯಾಮಿನೇಷನ್ ಬರಲ್ಲ, ಇದ್ರ ಮೇಲೆ ಲ್ಯಾಮಿನೇಷನ್ ಮಾಡಿರೋದಿದೆ.
ಓಕೆ.
ಅದಕ್ಕೆ ಕಲರ್ಸ್ ಇದೆ. ಇದು ವಿತ್ ಲ್ಯಾಮಿನೇಷನ್ ಇದೆ, ದೊಡ್ಡದು ಚಿಕ್ಕದು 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 ಇಷ್ಟೇ ಬೈ ಸ್ಟೆಪ್ ಸೈಜ್ ಬರುತ್ತೆ. ಮಿಕ್ಸ್ ಕಲರ್ ಬೇಕಾ ಮಿಕ್ಸ್ ಸಿಗುತ್ತೆ, ಸಿಂಗಲ್ ಕಲರ್ ಬೇಕಾ ಸಿಂಗಲ್ ಕಲರ್ ಸಿಗುತ್ತೆ, ರೆಡ್ ಸಿಗುತ್ತೆ, ಗ್ರೀನ್ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಇದೆ. ಇದು ನಮ್ಮದು ಆಲ್ ಮ್ಯಾನುಫ್ಯಾಕ್ಚರ್ ಇದೆ ನಮ್ಮದು.
ಓನ್ ಮ್ಯಾನುಫ್ಯಾಕ್ಚರಿಂಗ್.
ಇಲ್ಲಿ ಗುಜರಾತ್ನಲ್ಲಿ ಅದು ರೆಡಿ ಐಟಮ್ ಆಗೋದು, ಗುಜರಾತ್ನಲ್ಲಿ ರೆಡಿ ಐಟಮ್ ಆಗುತ್ತೆ. ನಮ್ಮದು ಮ್ಯಾನುಫ್ಯಾಕ್ಚರ್ ಇದೆ. ನಾನು ಯಾವ ಥರ ಅವ್ರ ಕಸ್ಟಮರ್ಗೆ ಡಿಸೈನ್ ಬೇಕಾ ಆ ಥರ ಕ್ವಾಂಟಿಟಿ ತಗೊಳ್ತಾರ, ನಾನು ತರಿಸ್ಕೊಡ್ತೀನಿ ಐಟಮ್, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಓಕೆ, ಇದೆಲ್ಲ ಪ್ರೈಸಸ್
ಪ್ರೈಸಸ್ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದೆ, ಜಾಸ್ತಿ ರೇಟ್ ಬೀಳುತ್ತೆ, 30, 35, 40 ಆ ರೇಟ್ನಲ್ಲಿ ಬೀಳುತ್ತೆ. ಕಮ್ಮಿ ರೇಟ್ನಲ್ಲಿ ಬೇಕಾ ಅವ್ರ ಕಸ್ಟಮರ್ ಮೇಲೆ ಡಿಪೆಂಡ್. ಕಸ್ಟಮರ್ ಹೇಳ್ತಾರೆ ನಮಗೆ ಆ ರೇಟ್ನಲ್ಲಿ ನಾನು ಕೊಡ್ತೀನಿ.
ಕಸ್ಟಮರ್ಸ್ ಯಾವ ರೀತಿ ಕೇಳ್ತಾರೋ ಅದ್ರ ಮೇಲೆ.
ಕಸ್ಟಮರ್ ಹೇಳ್ತಾರೆ ನಮಗೆ ಆ ರೇಟ್ನಲ್ಲಿ ಎಷ್ಟು ಜಾಸ್ತಿ ಹೋಗಲ್ಲ, ಕಮ್ಮಿ ರೇಟ್ನಲ್ಲಿ ಬೇಕಾ ಅಥವಾ ಸೇಮ್ ಐಟಮ್ ಡಿಟೋ ಕಮ್ಮಿ ರೇಟ್ನಲ್ಲಿ ತರಿಸ್ಕೊಡ್ತೀನಿ. ಚೆನ್ನಾಗಿರುತ್ತೆ. ಅಷ್ಟು ವರ್ಷ.
ಇದೆಲ್ಲಾನು ಕೂಡ ಪ್ಲಾಸ್ಟಿಕ್ ಬ್ಯಾಂಗಲ್ ಆಗಿರುತ್ತೆ. ಇದರಲ್ಲಿ ಎರಡು ಕಲರ್ ಸಿಗುತ್ತಾ?
ಎರಡು ಕಲರ್ ಸಿಗುತ್ತೆ, ರೆಡ್ ಗ್ರೀನ್ ಸಿಗುತ್ತೆ, ಹೋಲ್ ಸೈಜ್ ಸಿಗುತ್ತೆ. 2 10 ವರೆಗಿಂದ 2 2 ವರೆಗೆ ಸೈಜ್ ಸಿಗುತ್ತೆ, ಹೋಲ್ ಸೈಜ್ ಸಿಗುತ್ತೆ. ಬ್ಲ್ಯಾಕ್ ಆಗಲ್ಲ, ಚೆನ್ನಾಗಿರುತ್ತೆ, ಅಷ್ಟು ಯೂಸ್ ಮಾಡಿದ್ರೆ ಏನಾಗಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ಆಮೇಲೆ ಅದರಲ್ಲಿ
ಇದೆಲ್ಲ ಸೆಟ್ ಬ್ಯಾಂಗಲ್ ಆಗಿರುತ್ತೆ. ಎಷ್ಟಾಗ್ಬೋದು
ಸಿಕ್ಸ್ ಬ್ಯಾಂಗಲ್ ಸೆಟ್ ಇದೆ, ₹60 ಬೀಳುತ್ತೆ, 60 ರುಪೀಸ್ ಬೀಳುತ್ತೆ ಹೋಲ್ಸೇಲ್ ಮಾತ್ರ. ಅದು ಕ್ವಾಂಟಿಟಿ ಫುಲ್ ಬಾಕ್ಸ್ ತೊಗೋಬೇಕು.
ಹೋಲ್ಸೇಲ್ ಮಾತ್ರ?
ಒಂದು ಬಾಕ್ಸ್ನಲ್ಲಿ 15 ಪೀಸ್ ಇದೆ, 15 ತೊಗೋಬೇಕು, 20, 30 ಪೀಸ್ ಕೊಡ್ತೀನಿ, ಒಂದು ಪೀಸ್ ಕೊಡೋದಿಲ್ಲ.
ಓಕೆ, ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿರುತ್ತೆ.
ಹೋಲ್ಸೇಲ್
ಹಾಗೆ ನೀವು ನೋಡ್ಬೋದು. ಇದರಲ್ಲಿ 2 2 ಇಂದ ಇದೆ ಸರ್ ಇದು.
2 2 2 4 2 6 2 8 4 ಸೈಜ್ ಸಿಗುತ್ತೆ. 2 10 ಒಳಗಡೆ ಸಿಗುತ್ತೆ ಇದೆ.
2 10 ಕೂಡ ಇದೆ ಅಲ್ವಾ? ಓಕೆ, ಸೂಪರ್ ನೋಡಿ.
ಗ್ರೀನ್ ರೆಡ್ ಎರಡೇ ಸಿಗುತ್ತೆ.
2 4 ಇದೆ, 2 2 ಇದೆ, 2 8 ಇದೆ, 2 6 ಎಲ್ಲಾನು ಕೂಡ ನೀವು ಇಲ್ಲಿ ನೋಡ್ಬೋದು.
ಬ್ಯಾಂಗಲ್ಸ್ ಇದೆ, ಬ್ರಾಸ್ ಐಟಮ್ ಇದೆ. ಒಳಗಡೆ ನೋಡಿ ಫುಲ್ ಫಿನಿಶಿಂಗ್ ಚೆನ್ನಾಗಿರೋದು ಬರುತ್ತೆ. ಬ್ಲ್ಯಾಕ್ ಆಗಲ್ಲ, ಡ್ಯಾಮೇಜ್ ಆಗಲ್ಲ, ಕಲರ್ ಹೋಗಲ್ಲ, ಏನಾಗಲ್ಲ, ಚೆನ್ನಾಗಿರೋ ಕ್ವಾಲಿಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಕಲರ್ ಸಿಗುತ್ತೆ ಅದರಲ್ಲಿ 6 ಬಳೆ ಸೆಟ್ ಇದೆ.
ವೆರಿ ನೋಡಿ,
ಇಲ್ಲಿ ಟೋಟಲ್ 10 10 15 20 ಕಲರ್ ಸಿಗುತ್ತೆ. ರೆಡ್ 20 ಕಲರ್ ಸಿಗುತ್ತೆ.
ಇದರಲ್ಲಿ ಟೋಟಲ್ ಆಗಿ 15ರಿಂದ 20 ಕಲರ್ಸ್.
ಒಂದು ಬಾಕ್ಸ್ ನಲ್ಲಿ ಸೈಜ್ ಆಲ್ ಮಿಕ್ಸ್ ಇರುತ್ತೆ. ಇವಾಗ ರೆಡ್ ಕಲರ್ ಇದೆ, ದೊಡ್ಡದು ಚಿಕ್ಕದು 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 ಇರುತ್ತೆ. ರೆಡ್ ಗ್ರೀನ್ ಸಿಗುತ್ತೆ.
ಮಲ್ಟಿ ಕಲರ್ಸ್ ಬೇಕಾದ್ರೂ ಕೂಡ ಸಿಗುತ್ತಾ ನಿಮ್ಮ ಹತ್ರ? ಓಕೆ, ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
ಮಲ್ಟಿ ಕಲರ್. ಇದು ಸ್ಟಾರ್ಟಿಂಗ್ ಪ್ರೈಸ್ 50 ರೂಪಾಯಿ 45 ರೂಪಾಯಿ ಸ್ಟಾರ್ಟಿಂಗ್ ಇದೆ. ಬಟ್ ಆ ಕ್ವಾಲಿಟಿ ಬೇರೆ ಇದೆ, ಇದು ಜಾಸ್ತಿ ರೇಟ್ ಇದೆ ಕ್ವಾಲಿಟಿ.
ಓಕೆ.
ಆ ಥರ ನೋಡಿ, ಇದು ಗಾಜಿನ ಬಳೆ ಇದೆ. ನಾಲ್ಕು ನಾಲ್ಕು ಬಳೆ ಬರುತ್ತೆ. ಒಂದು ಪ್ಯಾಕೆಟ್ನಲ್ಲಿ 100 ಪೀಸ್ ಬರುತ್ತೆ. ವಿತ್ ಕುಂಕುಮ, ಸುಪಾರಿ ಎಲ್ಲ ಮಿಕ್ಸ್ ಬರುತ್ತೆ.
ಓಕೆ.
ಫುಲ್ ಪ್ಯಾಕೆಟ್ ಪ್ಯಾಕೆಟ್ ಕೊಡ್ತೀನಿ.
ಅಡಿಕೆ ಬರುತ್ತೆ, ಅರ್ಶಿನ ಕುಂಕುಮ, ಬ್ಯಾಂಗಲ್ಸ್ ಮೂರು ಕೂಡ.
ಅರ್ಶಿನ ಕುಂಕುಮ ಎಲ್ಲ ಮಿಕ್ಸ್.
ಈಗ ವರಮಹಾಲಕ್ಷ್ಮಿಗೆ ಈ ತರ ರೆಡಿ ಮಾಡಿರುವಂತದ್ದು ರಿಟರ್ನ್ ಗಿಫ್ಟ್ ರೀತಿಯಲ್ಲೂ ಕೂಡ ಯೂಸ್ ಮಾಡಬಹುದು. ಹಾಗೆ ಅರ್ಶಿನ ಕುಂಕುಮ ಕೊಡೋರ್ಗೆ ಸೊ ಬೆಸ್ಟ್.
ಹೌದು,
ಹಾಗೆ ನಿಮ್ಗೆ ಟೈಮ್ ಕೂಡ ನಿಮ್ಗೆ ಸೇವ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಾದಂತ ರೆಡಿನೇ ತಗೊಂಡ್ಬಿಟ್ರೆ ನಿಮ್ಗೆ. ಇದೆಲ್ಲ ಏನ್ ಸ್ಟಾರ್ಟಿಂಗ್ ಇರುತ್ತೆ ಸರ್? ಈಗ ಒಂದು ಪ್ಯಾಕೆಟ್ ಎಷ್ಟಾಗ್ಬೋದು? 12 ಪೀಸ್ ಇರುತ್ತೆ, 12 ಡಜನ್.
ಪ್ಯಾಕೆಟ್ 114, 144 rupees packet, 180, 240.
ಏನ್ ಡಿಫ್ರೆನ್ಸ್ ಇರುತ್ತೆ quality wise?
Quality wise different ಇರುತ್ತೆ.
ಸೊ ಇವಾಗ ನಾವು ನೋಡ್ತಾ ಇರುವಂತದ್ದು ಎಲ್ಲಾನು ಕೂಡ ಇದು ಏನ್ ವರ್ಕ್ ಇರೋದು ಇದೆಲ್ಲ?
ಇದು ಗಾಜಿನ ಬಳೆ ಇದೆ, ಮೇಲೆ ನಾಲ್ಕು ನಾಲ್ಕು ಬಳೆ ಸಪ್ರೇಟ್ ಮಾಡ್ಕೊಂಡು ಮಾಡಿದೆ, ಪ್ಯಾಕಿಂಗ್ ಮಾಡಿದೆ, ಕುಂಕುಮ ಎಲ್ಲ ಸೇರಿಸಿ.
ಓಕೆ ಓಕೆ. ಇದೆಲ್ಲ ಪ್ಲೈನ್ ಕೂಡ ಸಿಗುತ್ತಾ?
ಪ್ಲೇನ್ ಈ ಥರ ಸಿಗಲ್ಲ, ಪ್ಲೇನ್ ಒಂದೊಂದು ಡಜನ್ ಪ್ಯಾಕಿಂಗ್ ಸಿಗುತ್ತೆ ಬಾಕ್ಸ್.
ಒಂದೊಂದು ಡಜನ್ ಪ್ಯಾಕೆಟ್ ಅಲ್ಲಿ ನೋಡ್ಬೋದು. ಸೊ ನೋಡಿ, ಇದು 140 ಇಂದನೂ ಕೂಡ ಶುರು ಆಗುತ್ತೆ. ಟೈಮ್ ಸೇವ್ ಆಗುತ್ತೆ, ಯಾಕಂದ್ರೆ ನೀವು ಇವಾಗ ವರಮಹಾಲಕ್ಷ್ಮಿಗೆ ಈ ರೀತಿ ಸಿಂಗಲ್ ಸಿಂಗಲ್ ತಗೊಂಡು ರೆಡಿ ಮಾಡಿ ಕೊಡೋದಕ್ಕಿಂತ ಸೊ ಈ ರೀತಿಯಾದಂತ ಒಂಥರ ಡಿಫ್ರೆಂಟ್ ಆಗಿ ಡೆಕೋರೇಟ್ ಆಗಿ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವು ಇದನ್ನ ಒಂದು ಟೈಮ್ ಸೇವ್ ಆಗಿ ಹಬ್ಬಕ್ಕೆ ನೀವು ರೆಡಿ ಮಾಡಿ ಕೊಡ್ಬೋದು. ಜಸ್ಟ್ ಇದನ್ನ ಹಾಗೆ ನೀವು ಅರ್ಶಿನ ಕುಂಕುಮ ಕೊಟ್ಟು ಕೊಡೋ ತರ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್. ಯಾರು ಕೂಡ ಮಿಸ್ ಮಾಡ್ಕೊಳ್ಕೋಬೇಡಿ ಇಂಥ ಒಳ್ಳೆ ಕಲೆಕ್ಷನ್ಸ್.
ಗಾಜಿನ ಬಳೆ ಇದೆ, 8 ಬಳೆ ಬರುತ್ತೆ, ಚೆನ್ನಾಗಿದೆ ಗಾಜಿನ ಬಳೆ. ಗ್ರೀನ್ ಕಲರ್ಸ್ ಇದೆ, ರೆಡ್ ಇದೆ, ಟೋಟಲ್ ಕಲರ್ ಸಿಗುತ್ತೆ, ಆಲ್ ಕಲರ್ ಸಿಗುತ್ತೆ. ಒಂದು ಬಾಕ್ಸ್ನಲ್ಲಿ 3 ಸೈಜ್ ಮಿಕ್ಸ್ ಇದೆ. ಬೇರೆ ಬೇರೆ ಕಲರ್ಸ್ ಬೇಕಾ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ. ಚೆನ್ನಾಗಿರೋ ಕ್ವಾಲಿಟಿ ಇದೆ, ಫಿನಿಶಿಂಗ್ ಒಳ್ಳೆ ಫಿನಿಶಿಂಗ್ ಬರುತ್ತೆ. ಭಾಳ ಕಲರ್ಸ್ ಇದೆ, 12-15 ಕಲರ್ಸ್ ಇದೆ ಅದರಲ್ಲಿ.
ಒಳ್ಳೆ ಕಲರ್ಸ್ ಗಳು ಸಿಗುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಒಳ್ಳೊಳ್ಳೆ ಕಲರ್ಸ್ ಇದ್ರಲ್ಲೂ ಕೂಡ ಮಲ್ಟಿ ಕಲರ್ಸ್ ಗಳು ಕೂಡ ಸಿಗುತ್ತೆ. ಇದೆಲ್ಲ ಏನ್ ಸ್ಟಾರ್ಟಿಂಗ್ ಇದೆ ಸರ್ ಪ್ರೈಸ್?
ಇದು ಸ್ಟಾರ್ಟಿಂಗ್ ಇದೆ 60 ರೂಪಾಯಿ, 60, 65
60 ರೂಪಾಯಿಂದ ಶುರು ಆಗುತ್ತೆ. ಸೊ ಇದೇ 60 ರೂಪಾಯಿ ಆಗಿರೋದಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಇದ್ರಲ್ಲಿ ನಿಮ್ಗೆ ಕ್ವಾಲಿಟಿ ವೈಸ್ ಅಲ್ಲಿ ನೋಡ್ಕೊಂಡು ಕೂಡ ನೀವು ತಗೊಳ್ಬಹುದು.
ಹಾಂ ಬಳೆ ಇದೆ, ಎರಡೆರಡು ಬಳೆ ಬರುತ್ತೆ. 1 2 3 4 5 6 ಸೆಟ್ ಬರುತ್ತೆ, 6 ಕಲರ್ ಮಿಕ್ಸ್ ಬರುತ್ತೆ. ಒಂದು ಬಾಕ್ಸ್ ಒಂದೇ ಸೈಜ್ ಬರುತ್ತೆ, ಬೇರೆ ಬೇರೆ ಸೈಜಸ್ ಸಿಗುತ್ತೆ. ಆಮೇಲೆ 4 ಬಳೆ ಬರುತ್ತೆ. ರೆಂಟ್ ರೋಪ್ನಲ್ಲಿ ದಪ್ಪ ಬಳೆ ಬೇಕಾ, ನಾಲ್ಕು ನಾಲ್ಕು ಬಳೆ ಬೇಕಾ, ಅದು 4 ಬಳೆ ಬರುತ್ತೆ. ಒಂದು ಬಾಕ್ಸ್ನಲ್ಲಿ 6 ಕಲರ್ ಮಿಕ್ಸ್ ಬರುತ್ತೆ, ಸೈಜಸ್ ಸಿಗುತ್ತೆ. ಆಮೇಲೆ ಇನ್ನೊಂದು ಮಲ್ಟಿ ಕಲರ್ ಬರುತ್ತೆ, ಅಲ್ಲಿ ಆಲ್ ಸೈಜ್ ಮಿಕ್ಸ್ ಬರುತ್ತೆ. ಇದು ಒಂದೇ ಸೈಜ್, ಸಿಂಗಲ್ ಕಲರ್ ಬರುತ್ತೆ, ಒಂದೇ ಸೈಜ್ ಬರುತ್ತೆ. ಮಲ್ಟಿ ಕಲರ್ ಬರುತ್ತೆ, ಮಿಕ್ಸ್ ಸೈಜ್ ಬರುತ್ತೆ. ಆ ಥರ
ಇದೆಲ್ಲ ರೇನ್ ಡ್ರಾಪರ್ ಸ್ಟಾರ್ಟಿಂಗ್ ಏನಿದೆ ಸರ್ ಪ್ರೈಸ್?
ರೇನ್ ಡ್ರಾಪ್ ಇದು ಬಾಕ್ಸ್ ಬೀಳುತ್ತೆ ನಮಗೆ 360 ಬಾಕ್ಸು, 60 ರೂಪಾಯಿ 4 ಬಳೆ ಬರುತ್ತೆ, 60 ರುಪೀಸ್. ಇದು ಬೀಳುತ್ತೆ 40 ರೂಪಾಯಿ, 40 ರುಪೀಸ್ ಬೀಳುತ್ತೆ ಜೊತೆ 2 ಬಳೆ.
ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದು ಮೆಟಲ್ ಬ್ಯಾಂಗಲ್ಸ್ ಇದೆ, ನಾಲ್ಕು ನಾಲ್ಕು ಬಳೆ ಬರುತ್ತೆ. ಒಂದು ರೋಲ್ನಲ್ಲಿ 12 ಕಲರ್ಸ್ ಮಿಕ್ಸ್ ಬರುತ್ತೆ. 2 ಬಳೆ ಸಿಗುತ್ತೆ, 4 ಬಳೆ ಸಿಗುತ್ತೆ. ಚೆನ್ನಾಗಿರೋ ಕ್ವಾಲಿಟಿ ಇದೆ. ಮೆಟಲ್ ಬ್ಯಾಂಗಲ್ ಇದೆ, 12 ಕಲರ್ ಮಿಕ್ಸ್ ಬರುತ್ತೆ, ಸೈಜಸ್ ಸಿಗುತ್ತೆ. ಇನ್ನು ಬೇರೆ ವೆರೈಟಿ ಪ್ಯಾಟರ್ನ್ ಚೇಂಜ್ ಸಿಗುತ್ತೆ. ಯಾವ ಥರ ಪ್ಯಾಟರ್ನ್ ಬೇಕಾ ಪ್ಯಾಟರ್ನ್ ಸಿಗುತ್ತೆ ನಮಗೆ.
ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಇದು ಗಾಜಿನ ಬಳೆ ಇದೆ, ಡಜನ್ ಪ್ಯಾಕಿಂಗ್ ಬರುತ್ತೆ. ಕಲರ್ಸು ಡಿಸೈನ್ಸು ಇದೆ ಬೇರೆ. ಇನ್ನು ಇದು ಕಲರ್ ಚೆನ್ನಾಗಿದೆ, ಹೊಸ ಪ್ಯಾಟರ್ನ್ ಬಂದಿರೋದು ಇವಾಗ. ಸೂಪರ್ ಸೆಲ್ಲಿಂಗ್ ಇದೆ, ಪರವಾಗಿಲ್ಲ ಸೆಲ್ಲಿಂಗ್. ಒಂದು ಡಜನ್ ಡಜನ್ ಬರುತ್ತೆ, ಸೈಜ್ ಮಿಕ್ಸ್ ಬರುತ್ತೆ. ಕಲರ್ಸ್ ಬೇಕಾ ಭಾಳ ಕಲರ್ಸ್ ಇದೆ, ಆಲ್ ಕಲರ್ ಸಿಗುತ್ತೆ. ಎರಡು ಡಿಸೈನ್ಸ್ ಇದೆ, ಈ ಡಿಸೈನ್ ಬೇರೆ ಇದೆ. ಈ ಡಿಸೈನಲ್ಲಿ 15-20 ಕಲರ್ ಸಿಗುತ್ತೆ, ಈ ಡಿಸೈನಲ್ಲಿ 15-20 ಕಲರ್ ಸಿಗುತ್ತೆ. ಆ ಕ್ವಾಲಿಟಿ ಬೇರೆ ಇದೆ, ಈ ಕ್ವಾಲಿಟಿ ಬೇರೆ ಇದೆ. ಇದು ಸ್ವಲ್ಪ ಜಾಸ್ತಿ ರೇಟ್ ಇದೆ, ಸ್ವಲ್ಪ ಕಮ್ಮಿ ರೇಟ್ದು ಇದೆ. ಎರಡೇ ಕ್ವಾಲಿಟಿ ಬೇರೆ ಬೇರೆ, ಎರಡೇ ಡಿಸೈನ್ ಬೇರೆ ಬೇರೆ, ಚೆನ್ನಾಗಿರುತ್ತೆ.
ಸೈಜಸ್ ಎಲ್ಲಾದ್ರೂ ಕೂಡ ಸಿಗುತ್ತೆ.
ಎಲ್ಲ ಸೈಜ್ ಮಿಕ್ಸ್ ಬರುತ್ತೆ ನೋಡಿ, 28, 26, 24, 28 all size mix ಬರುತ್ತೆ ಅದರಲ್ಲಿ. 22.
ಹೇಳಿ ಸರ್ ಈ ಕಲೆಕ್ಷನ್ಸ್ ಬಗ್ಗೆ, ಬಂಡಲ್ ಬಗ್ಗೆ.
ಇದು ಗಾಜಿನ ಬಳೆ ಬಂಡಲ್ ಇದೆ. ಇದು ಒಂದು ನಾಲ್ಕು ಕಲರ್ಸ್ ಮಿಕ್ಸ್ ಇದೆ. ಬರೀ ಗ್ರೀನ್ ಬೇಕಾಗಿದೆ, ಈ ತರ ಫ್ಯಾನ್ಸಿ ಡಿಸೈನ್ ಬೇಕಾಯ್ತೆ, ಗಟ್ಟಿ ಬಳೆ ಬೇಕಾ ಸಿಗುತ್ತೆ. Green, red, maroon, all colour ಸಿಗುತ್ತೆ.
ಓಕೆ.
ಚೆನ್ನಾಗಿರುತ್ತೆ, ಕ್ವಾಲಿಟಿ ಇದೆ.
ಹಾ,
ಇವಾಗ ವರಮಹಾಲಕ್ಷ್ಮಿ ಜಾಸ್ತಿ ಗ್ರೀನು ರೆಡ್ ಹೋಗೋದು.
ಹೌದು.
ಬಳೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇದೆ. ರೇಟ್ನ ಬೇರೆ 10 rupees start, 10, 12, 15, 20 ಆ ರೇಟ್ನಲ್ಲಿ ಸ್ಟಾರ್ಟಿಂಗ್ ಡಜನ್ ರೇಟ್.
ಇದೆಲ್ಲ ಸ್ಟಾರ್ಟಿಂಗ್ 10 ರುಪೀಸ್ ಇಂದ ಶುರು ಆಗುತ್ತೆ. ಓಕೆ.
ಒಂದು ಬಂಡಲ್ ಎರಡು ಬಂಡಲ್ ಯಾರಿಗೂ ಕೊಡೋದಿಲ್ಲ. ಹೋಲ್ಸೇಲ್ ಅಂಗಡಿ ಇದೆ.
ಹಾ,
ಮಿನಿಮಮ್ 10 ಬಂಡಲ್ 20 ಬಂಡಲ್ ಆರಷ್ಟು ತಗೋಬೇಕು. ಕಸ್ಟಮರ್ ಬರ್ತಾರೆ, ಒಂದು ಬಂಡಲ್ ಕೊಡಿದ ಕೊಡೋದಿಲ್ಲ.
ಓಕೆ.
ಒಂದು ಬಂಡಲ್ಗೋಸ್ಕರ 5 ಬಂಡಲ್ ಮೇಲೆ ತಗೋಬೇಕು ಆ ಥರ.
ಮಿನಿಮಮ್ ಆದ್ರೂ 5 ಬಂಡಲ್ ತಗೊಳ್ಳೇಬೇಕಾಗುತ್ತೆ. ಓಕೆ.
ಹೋಲ್ಸೇಲ್ ಅಂಗಡಿ ಇದೆ. ಒಂದು ಬಂಡಲ್ ಎರಡು ಬಂಡಲ್ಗೋಸ್ಕರ ಫೋನ್ ಮಾಡಬೇಡ, ಇನ್ನು ಜಾಸ್ತಿ ತಗೋಬೇಕು. ಫಂಕ್ಷನ್ ಇದೆ, ಜಾಸ್ತಿ 5,000 10,000 ಐಟಮ್ ಬೇಕಾ ಕೊಡ್ತೀನಿ. ಇಲ್ಲಾಂದ್ರೆ ಅಂಗಡಿಗೆ ಮಾತ್ರ ಅಷ್ಟು ಬೇಕಷ್ಟು ಕೊಡ್ತೀನಿ, ಶಾಪ್ಗೆ ಬಗ್ಗೆ ಕೊಡ್ತೀನಿ.
ಓಕೆ. ಹೌದು. ಹೇಳಿ ಸರ್ ಈ ಕಲೆಕ್ಷನ್ಸ್ ಬಗ್ಗೆ.
ಇದು ನೋಡಿ, ಇದು ಸಾಣಿ ಕಟಿಂಗ್ ಇದೆ, ಮೇಲೆ ಪ್ಲೇನ್ ಮೇಲೆ ಕಟಿಂಗ್ ಬರುತ್ತೆ, ಚೆನ್ನಾಗಿರೋದು, ಗಟ್ಟಿ ಬಳೆ ಇದೆ.
ಹೌದು.
ಇದು ಪ್ಲೇನ್ ಗ್ರೀನ್ ಬರುತ್ತೆ, ನಾರ್ಮಲ್ ಬರುತ್ತೆ. ಇದು 10 ರೂಪಾಯಿ ರೇಟ್ ಡಜನ್ ಸ್ಟಾರ್ಟಿಂಗ್ ಆಗುತ್ತೆ. 10 ರುಪೀಸ್ ಇದೆ, 15 ಇದೆ, 18 ಇದೆ, 20 ಇದೆ. ಕ್ವಾಲಿಟಿ ಮೇಲೆ ಡಿಫ್ರೆಂಟು.
ಓಕೆ.
ಎರಡು ಕಲರ್ ಮಿಕ್ಸಿಂಗ್ ಬರುತ್ತೆ, ನಾಲ್ಕು ಕಲರ್ ಮಿಕ್ಸಿಂಗ್ ಬರುತ್ತೆ, ಬರೀ ಒಂದೇ ಕಲರ್ ಬೇಕಾ ಸಿಗುತ್ತೆ, ಆಲ್ ಕಲರ್ ಸಿಗುತ್ತೆ. ಆ ಥರ ವೆರೈಟೀಸ್ ಇದೆ. ಇನ್ನು ಬ್ಲೂ, ಬ್ಲ್ಯಾಕ್, ಆಲ್ ಕಲರ್ ಸಿಗುತ್ತೆ.
ಓಕೆ.
ವೆರೈಟಿ ಭಾಳ ಸಿಗುತ್ತೆ ಮೇಡಮ್.
ಇದು
ಇಲ್ಲಿ ಮಾತ್ರ ಸ್ಯಾಂಪಲ್ ಇದೆ, ಇಲ್ಲಿ ಅಂಗಡಿ ತರ ಮಾತ್ರ ಸ್ಯಾಂಪಲ್ ಇದೆ.
2 8.
ಇನ್ನು 4 ಫ್ಲೋರ್ ಮೇಲೆ ಇದೆ. ಫುಲ್ ವೆರೈಟೀಸ್ ಇದೆ.
ಹೌದಾ?
ಗಾಜಂದು ಫುಲ್ ಸ್ಟಾಕ್ ಇದೆ, ಮೆಟಲ್ ಫುಲ್ ಸ್ಟಾಕ್ ಇದೆ. ನಿಮ್ಗೆ ಎಷ್ಟು ಬೇಕಷ್ಟು ಸಿಗುತ್ತೆ. ಕಸ್ಟಮರ್ ಹೇಳ್ತಾರೆ ಈ ಐಟಮ್ ನಮಗೆ 50 ಬಾಕ್ಸ್ ಬೇಕಂತ ಕೊಡ್ತೀನಿ.
ಓಕೆ, ನಿಮ್ಮ ಹತ್ರ ಎಲ್ಲಾನು ಕೂಡ ಕ್ವಾಲಿಟಿ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲ ಕ್ವಾಂಟಿಟಿ ಕೊಡ್ತೇನೆ. ಆ ಥರ ಇನ್ನೂ ಜಾಸ್ತಿ ಬೇಕಾದ್ರೆ ಸ್ವಲ್ಪ 10 ದಿವಸ ಟೈಮ್, 5 ನಿಮಿಷ ಟೈಮ್ ಕೊಡ್ತಾರೆ, ನಾನು ತಂದು ಕೊಡ್ತೀನಿ.
ಓಕೆ.
ಆ ಥರ ಫುಲ್ ವೆರೈಟಿ ಸಿಗುತ್ತೆ.
ಓಕೆ, ಹಾ, ಓನ್ಲಿ ಫಾರ್ ಹೋಲ್ಸೇಲ್, ರಿಟೇಲ್ ಇರೋದಿಲ್ಲ.
ರಿಟೇಲ್ ಇಲ್ಲ, ರೇಟಲ್ಲಿ ಇಲ್ಲ. ಮಿನಿಮಮ್ 5 ಬಂಡಲ್, 10 ಬಂಡಲ್, 20 ಬಂಡಲ್ ಅದು ಕೊಡ್ತೀನಿ. ರಿಟೇಲ್ ಅಂಗಡಿ ಅವ್ರು ಫೋನ್ ಮಾಡಬೇಡ, ಹೋಲ್ಸೇಲ್ ಅಂಗಡಿ ಫೋನ್ ಮಾಡಿ. ಆಮೇಲೆ ನಮ್ಮ ನಂಬರ್ ಹೇಳ್ತೀನಿ, 7676074273. ಆ ನಂಬರ್ನಲ್ಲಿ ನೀವು ವಾಟ್ಸಪ್ನಲ್ಲಿ ಹಾಯ್ ಮಾಡಿ, ಫೋನ್ ಮಾಡಬೇಡ, ಹಾಯ್ ಮಾಡಿ, ನಾನು ಲೊಕೇಶನ್ ಕಳಿಸ್ತೀನಿ, ಬಳೆದು ಫೋಟೋ ಕಳಿಸ್ತೀನಿ, ನಾನು ಅಟೆಂಡ್ ಮಾಡ್ತೀನಿ.
Okay, thank you.
okay, ಆ ಥರ.